ಇಲ್ಲೂ ನೋಡಿ, ಇದು ಆಮೇಲೆ ಹೇಳ್ತೀನಿ ಅವ್ರ ಹೆಸರು. ಬೆನಕ ಶ್ರೀಗಂಧ ನರ್ಸರಿ ಲ್ಯಾಂಡ್ಸ್ಕೇಪ್. ಏ ನೇರಳೆ ನೋಡಿ ಎಷ್ಟು ದಪ್ಪ ಇದೆ, ನೋಡೋದು ತಿನ್ಬೇಕು ಅನ್ಸುತ್ತಲ್ರಿ, ಆ ಸಖತ್ತಾಗಿದೆ. ಹಳಸು, ಲಚ್ಚಿ ಫ್ರೂಟು, ವಾವ್. ನೋಡಿ ಹಲಸಿನಕಾಯಿ. ಯಾರು ಹೊಸ್ದಾಗಿ ತೋಟ ಮಾಡೋರು ಬಂದು ಆರಾಮಾಗಿ ಆರ್ಡ್ರ್ ಮಾಡಿದ್ರೆ ಒಳ್ಳೆ ತಳಿಗಳು ಸಿಗುತ್ತೆ. ಪಾಂಪ್ಲೆಟ್ ಕೊಡಿ ಸರ್. ಎಲ್ಲಿ ಬರುತ್ತೆ ಸರ್ ತಮ್ಮದು?
ಹೆಸರುಘಟ್ಟ.
ಹೆಸರುಘಟ್ಟ. ಹೆಸರುಘಟ್ಟದಲ್ಲಿ ಇಲ್ಲಿ? ಓ, ಶಿವಕೋಟೆ. ಹಾಂ, ಪಕ್ಕ ಕೊಡ್ತೀರಾ? ಸೀಬೆಕಾಯಿ ಎಲ್ಲ ಹೇಳಿದೆ ಕೊಡ್ತೀರಾ ನರ್ಸರಿ?
ಎಲ್ಲ ವೆರೈಟೀಸ್.
ಆಮೇಲೆ ಹೇಳಿದು ಕೊಡೋದೊಂದು, ಆ ಹುಟ್ಟೋದೊಂದು ಆಗುತ್ತಲ್ಲ.
ಇಲ್ಲ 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 ಇಲ್ಲ, ಎಲ್ಲ ಕೊಡ್ತೀವಿ.
ಅಕಸ್ಮಾತ್ ಆ ಥರ ಆಗಿದ್ರೆ
ಆ ಥರ ಆದರೆ ನರ್ಸರಿ ಇರುತ್ತಲ್ಲ, ಗ್ಯಾರಂಟಿ ಇರುತ್ತೆ.
ಗ್ಯಾರಂಟಿ ಇರುತ್ತೆ. ತಮ್ಮ ಹೆಸರು?
ಹೌದು, ಪ್ರಸಾದ್ ಅಂದ್ಬಿಟ್ಟು.
ಹಾಂ, ಪ್ರಸಾದ್.
ಪ್ರಸಾದ್ ಅಂತ.
ಎಲ್ಲನೂ ಸಿಗುತ್ತೆ, ಇಂಥದ್ದು ಇಲ್ಲ ಅನ್ನಂಗಿಲ್ಲ.
ಎಲ್ಲ ವೆರೈಟಿ ಸಿಗುತ್ತೆ, ಆಲ್ಮೋಸ್ಟ್ ಎಲ್ಲ 100+ ವೆರೈಟಿ ಸಿಗುತ್ತೆ.
ನುಗ್ಗೆಯಿಂದ ಅಗಸೆಯಿಂದನೂ ಸಿಗುತ್ತೆ.
ಟೋಟಲ್ ಟೋಟಲ್ ಎಲ್ಲ ಸಿಗುತ್ತೆ.
ನುಗ್ಗೆ ಏನು ರೇಟು?
20 ರೂಪಾಯಿ.
ಅಗಸೆ?
ಅಗಸೆ 50 ರೂಪಾಯಿ, ಸೈಜ್ ಮೇಲೆ ಡಿಪೆಂಡ್.
ಆ ನುಗ್ಗೆ ಯಾವುದೋ ಇದೆ ನಿಮ್ಮಲ್ಲಿ?
ಭಾಗ್ಯ ಇದೆ.
ಹಾಂ, ಯಾಕಂದರೆ ಹೊಸ್ದಾಗಿ ತೋಟ ಮಾಡೋರು ನಾನು ಹೇಳ್ತಿರೋದು.
ಹೌದೌದು
ನಾವು ನೈಸರ್ಗಿಕ ಮಾಡ್ತಾ ಹೋಗ್ತೀವಲ್ಲ, ಅದಕ್ಕೆ ನಾವು ಹೇಳೋದು.
ಹೌದೌದು, ಭಾಗ್ಯ ವೆರೈಟಿ ಇದೆ, PKM ಅಂತ ವೆರೈಟಿ ಇದೆ, ಎರಡು ವೆರೈಟಿ ಇದೆ.
ಹಾಂ, ಹೌದಾ? ಎಲ್ಲ ರೇಟ್ ಕಮ್ಮಿ ಕೊಡ್ತೀರಾ? ಅದು ಜಾಸ್ತಿ ಕೊಟ್ಟರೆ ಕ್ವಾಂಟಿಟಿ ಸಪ್ಲೈ ಮಾಡ್ತೀರಾ ತೋಟಕ್ಕೆ?
ಹೌದು, ರೀಸನಬಲ್. ಹೌದು ಹೌದೌದು.
Okay, thank you boss.
Okay.
ನೋಡಿ, ಪರ್ಚೇಸ್ ಮಾಡಿದ್ದಾರೆ ಇವರೆಲ್ಲ, ಇಷ್ಟೆಲ್ಲ ಪರ್ಚೇಸ್ ಮಾಡಿದ್ದಾರೆ. ಕಾರ್ನಲ್ಲಿ ಹಾಕ್ತಿದ್ದಾರೆ, ಎಲ್ಲ ಪ್ಯಾಕ್ ಆಗ್ತಿದೆ. ಯಾವ ಸರ್ ಇದು?
Tamil Nadu.
Tamil Nadu, Tamil Nadu.
Tamil Nadu.
ತಮಿಳ್ನಾಡಿಂದ ಬಂದಿದ್ದೀರಾ? ಹೇಗಿದೆ ಸೊಸಿ ಈಗ ನಮ್ಮಲ್ಲಿ IHR ಅದು ಬಗ್ಗೆ ಚೆನ್ನಾಗಿದೆಯಾ?
இல்லை இல்லை,
You are from IIHR, huh?
ಹ್ಞೂ, ಅಲ್ಲಲ್ಲ, ಯೂಟ್ಯೂಬರು.
YouTuber.
ಹಾಂ, ಹೇಗೆ ಸರ್, ಪರವಾಗಿಲ್ವಾ? ಲಾಸ್ಟ್ ಟೈಮ್ ಬಂದಿದ್ದೀರಾ ಏನಾದರೂ?
Last time we came, we are from Tamil Nadu, Kadalur district, Banrut.
ಹಾಂ ಹಾಂ, what is your name sir?
My name is Haridas.
Hariraj.
I am
Tamil Nadu means which? ಹಾಂ, no which?
state, Tamil Nadu state, you know, Tamil Madras, Madras, Chennai, Chennai,
ಹಾಂ, no where is Madras is a big one.
Madras, Chennai. We are near Pondicherry, Kadalur district, Panruti Taluk.
Pondicherry, Cuddalore. ಹಾಂ,
We are running a small nursery, jackfruit nursery.
nursery. Yeah yeah
We are interested in multiplication of so many varieties jackfruit.
yeah yeah.
I am growing more than 150 varieties jackfruit.
Wow,
Yes, I am collecting new collection from this IIHR.
IHR.
My name is Haridas.
Okay, thank you sir.
I am Cuddalore district, Cuddalore district, Kolanjiappan, Sethiyathoppu.
ಹಾಂ, what is your name sir? Kalingi. ನೋಡಿ, ಎಲ್ಲ ಲೋಡ್ ಮಾಡಿದ್ದಾರೆ. ನೋಡಿ, ಇಷ್ಟು ವಯಸ್ಸಾದ್ರೂ ಯಜಮಾನರು ಅಷ್ಟು ಶ್ರಮ ತೊಗೊಂಡಿದ್ದಾರೆ.
Yeah,
What is age?
67.
67.
Nice, nice to meet
Yeah yeah,
you. I is my relative, Sriram.
thank you. Shriram.
Yeah, we are collecting various plants, various varieties, medicinal plants and aromatic plants and jackfruit and fruit plants.
Yeah yeah. ಹಾಂ, welcome sir.
ಇದು ಫಾರ್ಮ್ ನರ್ಸರಿ ಇದೆ, Navaneetha farm nursery private ಇದ್ದಂಗಿದೆ.
Camera ತೆಗಿತೀರಾ?
ಎಲ್ಲ ಅಳಸು ಎಲ್ಲ ಎಲ್ಲದೂ ಇದೆ ಇದು ಇದರೊಳಗೆ. ಏ ಪ್ರೈವೇಟಾ ಇದಾ?
ಹಾಂ, ಹೌದು ಸರ್.
ಪಾಂಪ್ಲೆಟ್ ಇದಾ?
ಇದೆ ಸರ್.
ಇದು ಪ್ರೈವೇಟ್. ಎಲ್ಲಿ ಬರುತ್ತೆ?
ಸರ್, ಇದು ಪುತ್ತೂರು ಅಂತ.
ಪುತ್ತೂರ?
ಪುತ್ತೂರು, ದಕ್ಷಿಣ ಕನ್ನಡ ಸರ್.
ಅಲ್ಲಿಂದ ಬಂದಿದ್ದೀರಾ? ಓ ವಾವ್, ತಮ್ಮ ಹೆಸರು?
ಕಾರ್ತಿಕ್.
ಕಾರ್ತಿಕ್. ಎಲ್ಲ ಸಸಿಗಳು ಸಿಗುತ್ತಲ್ಲ?
ಎಲ್ಲ ಸಿಗುತ್ತೆ ಸರ್.
ತಮ್ಮ ಹಾಕಿರ್ತೀನಿ ನರ್ಸರೀಸ್ಗೆ.
ನಮ್ಮದು. ಹಾಂ, ಓಕೆ ಸರ್.
ಆದರೆ ನಮ್ಮ ನೀವು ಪುತ್ತೂರು ಮಲೆನಾಡಲ್ವಾ, ನಮಗೆ ಫೀಲ್ಡ್ನಲ್ಲಿ ಹೆಂಗೆ ಬರುತ್ತೆ ಗಿಡ ತಂದಾಕರೆ?
ಎಲ್ಲ ಬರುತ್ತೆ ಸರ್. ಅಂದರೆ ನಾವು ಬರುವಂಥ ಗಿಡ ಮಾತ್ರ ತರೋದು.
ಅಲ್ಲಪ್ಪ, ಆ ಕ್ಲೈಮೇಟ್ ಬೇರೆ, ಈ ಕ್ಲೈಮೇಟ್ ಬೇರೆ. ಅಲ್ಲಿ ಮಲೆನಾಡಲ್ವಾ, ಯಾವಾಗಲೂ ಮಳೆ, ಆ ಕಡೆ ಬಿಸಿಲು ಜಾಸ್ತಿ.
ಅಂದರೆ ಇಲ್ಲಪ್ಪ. ಹಾಂ, ನಮ್ಮದು ಇದರಲ್ಲಿ 40, 42 ತನಕ ಹೋಗುತ್ತೆ.
ಓಹೋ, ಅಷ್ಟು ಹೋಗುತ್ತೆ, ಮತ್ತು ಮಳೆಗಾಲನೂ ಬರುತ್ತೆ.
ಹೋಗುತ್ತೆ, ಬರುತ್ತೆ. ಅಂದರೆ ಸೀಸನ್ ಎಲ್ಲ ಒಂದೇ ಥರ ಇರೋದಿಲ್ಲ ಸರ್. ಅದು ಸೀಸನ್ ವೈಸಲ್ಲಿ ಈಗ ಇದ್ರದ್ದು ಬೆಳೆ ಬರುವ ಟೈಮಲ್ಲಿ ಅದಕ್ಕೆ ಹೇಗೆ ಬೇಕು ಅದೇ ಥರ ಮ್ಯಾಚ್ ಆಗಿರುತ್ತೆ.
ಹಾಂ, ಬರೀ ಇದೇನಾ? ಏನಾದರೂ ನುಗ್ಗೆ ಎಲ್ಲ ಸಿಗುತ್ತಾ?
ಎಲ್ಲ ಇತ್ತು ಸರ್, ಎಲ್ಲ ಖಾಲಿ ಆಯ್ತು ಇವಾಗ.
ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ, ಬಂದ ಹೊತ್ತೇ ಖಾಲಿ ಆಗಿದೆ.
ಅದು ನಾವು ತೋಟ ಮಾಡಿದ್ರೆ ಆರ್ಡ್ರ್ ಮಾಡ್ಬೋದು.
ಆರ್ಡ್ರ್ ಮಾಡ್ಬೋದು ಸರ್, ತಂದು ಕೊಡ್ತೀವಿ ನಾವು.
500 500 ಅಂತ ಗಿಡಗಳು.
ಹಾಂ, ಎಸ್, ಹಾಂ, ತಂದು ಕೊಡ್ತೀವಿ sir.
Thank you boss.
Okay sir, thank you sir.
ನೋಡಿ, ಎಲ್ಲ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇದ್ಯಾವುದು ಬೆಂಗಳೂರು ನರ್ಸರಿ ಅಂತ ಹಾಕಿದ್ದಾರೆ.
ಇದು ಹಾಟ್ ಕ್ಲೈಮೇಟ್ ಗಿಡ.
ಏನು ಸಮಯ ಆ್ಯಪಲ್ ಅದು?
ಇದು ಆಪಲ್ ಗಿಡ.
ಆ್ಯಪಲ್ ಗಿಡ ಎಷ್ಟು ರೇಟ್ ಅಂತೆ?
300.
300 ರೂಪಾಯಿ ಅಂತೆ ನೋಡ್ರಿ. ಇಲ್ಲಿ ಸರ್ ಬ್ಲ್ಯಾಕ್ ಸ್ಪಾಟ್ ಏನೋ ಏನು ನಾನಾ ಥರ ಇದೆಯಲ್ಲಪ್ಪ. ಆ್ಯಪಲು ಇದೆ, ಏನು ಬೇಕಾ ಕಾಶ್ಮೀರಕ್ಕೆ ಯಾಕೆ ಹೋಗ್ಬೇಕು, ನಾವಿಲ್ಲೇ ಏನೋ ಮಾಡ್ಬೋದು. ಯಾರೂ ಇಲ್ಲ ಇಲ್ಲಿ. ತೋಳೋಣ, ಅವ್ರದ್ದೊಂದು ಪಾಂಪ್ಲೆಟ್ ತೋರ್ತೀನಿ ನಿಮ್ಗೆ, ಹಾಕ್ತೀನಿ ಅವ್ರ ನಂಬರೆಲ್ಲ. ಏನು ರೀ ಎಲ್ಲ ಗಿಡನೂ ಇದೆ, ಸೀಡ್ಲೆಸ್ ಚೆರಿ ಇದೆ, ಪನ್ನೀರ್ದು ಇದೆ,
তাহলে মোল টাইম লেমন কতদিন বাদে আয়? হ্যাঁ, কত আস না 5,000 কইতাম নি,
ಕಿತ್ತಳೆ ಎಲ್ಲ ಇದೆ ರೀ. ಇಂಥದ್ದಿಲ್ಲ ಅನ್ನಂಗಿಲ್ಲ.
5,000 কইছি।
ಏನು ಮಾವಪ್ಪ ಇದು?
ಇದು ಕಾಟಿಮನ್ ಮ್ಯಾಂಗೋ.
ಹಾಂ, ಹೌದು.
ಕಾಟಿಮನಿ.
ಈ ಸೊಸಿ ಎಲ್ಲ ಎಷ್ಟು ವರ್ಷದ್ದು?
ಇದು ಎಲ್ಲ ಒಂದು ವರ್ಷದ ಗಿಡ.
ಒಂದು ವರ್ಷದ್ದು. ಇದು ಫಲ ಬಿಡೋದು ಇನ್ನು 3 ವರ್ಷಕ್ಕಾ?
ಇನ್ನು ಎಲ್ಲ 2 ಇಯರ್ಸ್.
2 ಇಯರ್ಸ್ ಬಿಡುತ್ತೆ. ಎಲ್ಲ ಇದೆ ನೋಡ್ರಿ. ಕರಿಬೇವಿನ ಸೊಪ್ಪಿಂದನೂ ಇದೆ. ಇಂಥದ್ದು ಇಲ್ಲ ಅನ್ನಂಗಿಲ್ಲ ರೀ. ಇಂಥದ್ದು ಬೇಕು ಅಂದ್ರೆ ಬೇಕಾದ್ರೆ ಅವ್ರ ಹತ್ರ ಇಲ್ಲ ಅಂದರೂ ಅರೇಂಜ್ ಮಾಡ್ತಾರೆ.